ನಮಸ್ಕಾರ ವೀಕ್ಷಕರೇ, Hi Kannadiga news ಚಾನೆಲ್ಗೆ ಸ್ವಾಗತ. ರಸ್ತೆಗಳ ತೆಗ್ಗು ಮುಚ್ಚಿ, ಇಲ್ಲವೇ ತೆಗ್ಗಿನಲ್ಲಿ ನಮ್ಮನ್ನು ಮುಚ್ಚಿಡಿ. ಕೋಡ್ಲಾದಲ್ಲಿ ಕರವೇ ಉಗ್ರ ಹೋರಾಟ. ವಿವಿಧ ಬೇಡಿಕೆಗಳ ಕುರಿತು ಕೊಡ್ಲಾ ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಕರವೇ ಅಧ್ಯಕ್ಷ ರಾಮಚಂದ್ರ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಸುಮಾರು 2 ಗಂಟೆಗಳ ಕಾಲ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ರಸ್ತೆಯ ತೆಗ್ಗುಗುಂಡಿಯನ್ನಾದರೂ ಮುಚ್ಚಿ, ಇಲ್ಲವೇ ಆ ತೆಗ್ಗು ಗುಂಡಿಗಳಲ್ಲಿ ನಮ್ಮನ್ನು ಮುಚ್ಚಿ ಎಂದು ತೆಗ್ಗಿನಲ್ಲಿ ಮಲಗಿ ವಿನೂತನ ಪ್ರತಿಭಟನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗುತ್ತೇದಾರ್ ವಿವಿಧ ಬೇಡಿಕೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದರು. ಮಾಜಿ ಅಧ್ಯಕ್ಷರು ಎಪಿಎಂಸಿ ಸೇಡಂ ಹಾಗೂ ಬಿಜೆಪಿ ಮುಖಂಡರಾದ ಸಿದ್ದು ಬಾನಾರ ಕೊಡ್ಲಾ ಇವರು ಮಾತನಾಡಿ, ಅತಿ ಶೀಘ್ರದಲ್ಲಿ ರಸ್ತೆ ಸುಧಾರಣೆ ಮಾಡಬೇಕು, ಇಲ್ಲವಾದಲ್ಲಿ ತಾಲೂಕಿನಾದ್ಯಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕರವೇ ಸೈನಿಕರು ಮತ್ತು ಬಿಜೆಪಿ ಕಾರ್ಯಕರ್ತರ ಜೊತೆ ಶಾಸಕರ ಹಾಗೂ ಸಚಿವರ ವಿರುದ್ಧ ಉಗ್ರ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ಆಗ್ರಹ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹೇಶ್ ಪಾಟೀಲ್, ಚಂದ್ರಶೇಖರ್ ಮತ್ತು ದೇವಕುಮಾರ್ ಮತ್ತು ಭೀಮಯ್ಯ ಮತ್ತು ಶ್ರೀನಿವಾಸ್ ರೆಡ್ಡಿ, ಬಸವರಾಜ್ ಕೋಡ್ಲಾ, ಸಂತೋಷ್ ನಾಮವರ, ನಾಗಿರೆಡ್ಡಿ ಸಂತಿ ಸೇರಿದಂತೆ ಕೋಡ್ಲಾ ಗ್ರಾಮಸ್ಥರು ಹಾಗೂ ಕರವೇ ಸೈನಿಕರು ಭಾಗಿಯಾಗಿದ್ದರು. ವರದಿ ವೆಂಕಟಪ್ಪ ಕೆ ಸುಗ್ಗಲ್, Hi Kannadiga news, Sedam.
ಅಧಿಕಾರಿಗಳು ಕಲಬುರಗಿ, ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸೇಡಂ ರವರ ಮುಖಾಂತರ ಮಾನ್ಯರು ಸೇಡಂನಿಂದ ಯಾದಗಿರಿಗೆ ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟು ತಗ್ಗು ಗುಂಡಿ ಬಿದ್ದಿದ್ದಾವೆ. ನಾವು ಈಗಾಗಲೇ ಮಾನ್ಯ AW ಅವರಿಗೆ, PW ಇಲಾಖೆಗೆ ಮತ್ತು ಜಿಲ್ಲಾ ಪಂಚಾಯತ್ ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ನಾವು ಒಂದೇ ಘೋಷಣೆ, ತಗ್ಗು ಮುಚ್ಚಿ ಇಲ್ಲಾಂದ್ರೆ ತಗ್ಗು ಗುಂಡಿಯಲ್ಲಿ ನಮ್ಮನ್ನು ಮುಚ್ಚಿ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಮತ್ತೆ ಇಲ್ಲಿ ಆಧಾರ್ ಕೇಂದ್ರ ಬಹಳ ಪ್ರಾಬ್ಲಮ್ ಆದ್ರಿ ಕೋಡ್ಲ ಮತ್ತು ಆಡ್ಕಿಗಳಲ್ಲಿ. ಆ ಆಧಾರ್ ಕೇಂದ್ರ ನಾಳೆ ನಾಡ್ದು 2 ದಿನದಾಗ ಪ್ರಾರಂಭ ಆಗ್ಬೇಕು. ಪ್ರಾರಂಭ ಆಗ್ಲಿಲ್ಲ ಹೌದ್ರಿ, ಬಂದಾಗ್ಯಾವ್ರಿ. 3 ವರ್ಷ ಆಯ್ತ್ರಿ, ಏನ್ ಆಧಾರ್ ಕೇಂದ್ರ ಇಲ್ಲ. ಒಂದ್ ವೇಳೆ ಅವರೆಲ್ಲ ಕತೆ ಹೇಳ್ಬಾರ್ದ್ರಿ. ಅಚಾನಕ್ ನಾಳೆ ಚಾಲಾಗ್ಲಿಲ್ಲ ಅಂದ್ರೆ ನಿಮ್ ಕಾರ್ಯಾಲಯದ ಮುತ್ತಿಗೆ ಹಾಕಿ ನಿಮ್ಮನ್ನು ಉಗ್ರ ಪ್ರತಿಭಟನೆ ಮಾಡಲಾಗ್ತದೆ. ಇದೇ ರೀತಿ ನಾನು GR ವ್ಯವಸ್ಥಾಪಕರು ಎಲ್ಲಿದ್ರಿ, ನಮ್ಮಲ್ಲಿ ರೊಕ್ಕ ತಗೋತೀರಿ, ರೋಡ್ ಕರೆಕ್ಟ್ ಕೊಡಲ್ಲ. ಅದು ನಾವೇನು ಪುಕಾಟ್ ಬರ್ಲತ್ತಿಲ್ಲ ನಿಮ್ಮಲ್ಲಿ. ನಾವು ನಮ್ ರೊಕ್ಕ ನಮ್ಮ ಅಮೌಂಟ್ ಕೊಟ್ಟು ರೋಡ್ ಹೋಗ್ಲತ್ತೀರಿ ಬೇಡ್ರಿ. ರೊಕ್ಕ ಕೊಟ್ಟು ನಿಮ್ಮಲ್ಲಿ ಸೇಡಂ ಕಲಬುರಗಿ ರಸ್ತೆ ಇವತ್ತಿಷ್ಟು ಜನ ಸೇರಿದ್ರು, 1ರಿಂದ 100 ಜನ. ನೀವೆಲ್ಲ ಯಾರು ಟ್ಯಾಕ್ಸ್ ಕೊಡಬಾರ್ದು ನಾಳೆಯಿಂದ ಘೋಷಣೆ ನಮ್ ಕಡೆಯಿಂದ. GVR ವ್ಯವಸ್ಥಾಪಕರು ಟೋಲ್ ಟ್ಯಾಕ್ಸ್, ಯಾಕಂದ್ರೆ ರಸ್ತೆ ಸುಧಾರಣೆ ಮಾಡ್ಬೇಕು. ಟೋಲ್ ರಸ್ತೆ ಸುಧಾರಣೆ ಮಾಡಿದ್ರೆ ಟೋಲ್ ಕಟ್ಬೇಕು. ಅವ್ರು ಬಂದಾರ್ರಿ, ಎಲ್ಲಾರು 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 ಯಾರು ಗುಲ್ಬರ್ಗ.
ದೀಪಾವಳಿ ಅಲ್ರಿ, ನಾಳೆ ಹಾಲಿಲ್ಲ, ನಾಡ್ದು ಅಲ್ಲೇ ಬರ್ತೀವಿ. ಅಲ್ಲೇ ಹೋಗ್ತೀವಿ ನಾವು. ನಾಳೆ ಇಲ್ಲ ನಾಡ್ದು ಹೋಯ್ತು, ನಾಳೆ ಅಲ್ಲಿ ಬರೋರಿದ್ದೀವಿ ನೋಡ್ರಿ ನಾವು ಕುಲ್ಲ ಹೇಳತ್ತೀವಿ. ಮತ್ ಅಲ್ಲಿಗೆ ಬಂದು ಒತ್ತಡ ಹಾಕೋ ಹುಡುಗರ ಕೈಲೇ ಬೆಂಕಿ ಹಚ್ಚೋ ಕೆಲಸ ಮಾಡಬಾರ್ದು ದಯವಿಟ್ಟು. ಅದಕ್ಕಾಗಿ ಮನವಿ ಪತ್ರ ಈಗಾಗಲೇ ಕೊಡ್ತಾ ಇದೀವಿ. ತಾವೆಲ್ಲ ವೈಡ್ ಆಗ್ಬೇಕು, ಪೊಲೀಸ್ ಇದು ಮಾಡಬಾರ್ದು. ದಯವಿಟ್ಟು ಎಲ್ಲರೂ ವೈಡ್ ಆಗ್ಬೇಕು. ವೈಡ್ ಆಗ್ರಿ. ಇಷ್ಟು ಜನ ಸೇರಿ ಅಂತ ಗೊತ್ತಾಗಲ್ಲ ಅವ್ರಿಗೆ.
ಸೇಡಂನಿಂದ ಯಾದಗಿರಿ ಹೋಗ್ತಕ್ಕಂತ ರಸ್ತೆ ಸುಧಾರಣೆಯನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕು. ಮತ್ತು ಇಲ್ಲಿರ್ತಕ್ಕಂಥ ಸೇಡಂನ ಮಾನ್ಯ ಶಾಸಕರು ಮತ್ತು ಸಚಿವರಾದಂತಹ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಕೂಡ ನಾವು ಆಗ್ರಹ ಮಾಡ್ತೇವೆ. ಅತಿ ಶೀಘ್ರದಲ್ಲಿ ಈ ರಸ್ತೆಯನ್ನು ನೀವು ಮುತುವರ್ಜಿ ವಹಿಸಿ ಸೇಡಂ ಮತ್ತು ಯಾದಗಿರಿ ರಸ್ತೆಯನ್ನು ಸಂಪೂರ್ಣ ಒಂದು ತಿಂಗಳು 2 ತಿಂಗಳಲ್ಲಿ ಈ ರಸ್ತೆ ಸುಧಾರಣೆ ಮಾಡಿಕೊಡ್ಬೇಕಂತಕ್ಕಂಥ ಒಂದು ಮನವಿ ಪತ್ರವನ್ನು ಕೂಡ ನಾವು ಕೊಡೋದ್ರ ಮುಖಾಂತರ. ಯಾಕಂದ್ರೆ ಇವತ್ತಿನ ದಿನ ಇವತ್ತು ಮಾಡ್ತಕ್ಕಂಥ ಹೋರಾಟ ಅಭಿವೃದ್ಧಿಯ ಪರವಾದ ಹೋರಾಟ, ಇದು ಸಾರ್ವಜನಿಕ ಅನುಕೂಲ ಆಗದಂತ ಹೋರಾಟ. ಅದಕ್ಕೆ ನಾವೆಲ್ಲರೂ.